ಈ 2025ರಲ್ಲಿ ಈ ವರ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನಾಂಕದಂದು ಹಾಗೂ ಯಾವ ಮತ್ತು ವ್ರತ ಮಾಡುವ ವಿಧಿವಿಧಾನ ಹೇಗೆ ಹಾಗೂ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡುವ ಮಹತ್ವ ಏನು ಹಾಗೂ ಈ ವ್ರತ ಪಾಲನೆಯಿಂದಾಗಿ ಯಾವ ಲಾಭಗಳು ನಮಗೆ ದೊರೆಯಲಿವೆ, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವು ಕೂಡ ವರಮಹಾಲಕ್ಷ್ಮಿಯ ಮೇಲೆ ಭಕ್ತಿ ಇದ್ರೆ ತಪ್ಪದೇ ಈ ವಿಡಿಯೋಗೆ ಲೈಕನ್ನು ಮಾಡಿ. ಹಾಗೂ ಈ ವರ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನಾಂಕದಂದು ಆಚರಿಸಲಾಗುತ್ತೆ ಹಾಗೂ ಯಾವ ಪೂಜೆ ಮಾಡುವ ವಿಧಿವಿಧಾನಗಳು ಯಾವುವು, ವ್ರತ ಮಾಡುವ ಪದ್ಧತಿ ಏನು, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಲಾಗುತ್ತಿದ್ದು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಜೀವನದಲ್ಲಿ ಸಾಲವಾದ ಹಾಗೂ ಮದುವೆಯ ಕಂಕಣ ಭಾಗ್ಯ ಮತ್ತು ಉದ್ಯೋಗ, ಕೋರ್ಟು ಕೇಸು, ಸಂತಾನ ಸೇರಿದಂತೆ ಹಲವಾರು ವಿವಿಧ ಸಾಕಷ್ಟು ತೊಂದರೆಗಳಿಂದ ಮನುಷ್ಯನು ಕೂಗಿ ಹೋಗಿರುತ್ತಾನೆ. ಈ ತಾಯಿ ವರಮಹಾಲಕ್ಷ್ಮಿಯ ವ್ರತಾಚರಣೆಯಿಂದ ನೀವು ಬೇಡಿದ ವರವನ್ನ ಕೊಡುವ ಈ ಲಕ್ಷ್ಮೀ ಮಹಾದೇವಿಯು ವ್ರತಾಚರಣೆ ಮಾಡುವವರಿಗೆ ವರವನ್ನ ಕೊಡುವ ಕಾರಣಕ್ಕಾಗಿ ವರಮಹಾಲಕ್ಷ್ಮಿಯ ಹಬ್ಬವನ್ನೇ ಆಚರಣೆ ಮಾಡಲಾಗುತ್ತೆ. ಹೆಸರಿಗೆ ತಕ್ಕಂತೆ ವರವನ್ನ ನೀಡುವಂತಹ ಲಕ್ಷ್ಮೀ ತಾಯಿಗೆ ವರಮಹಾಲಕ್ಷ್ಮಿ ಹಬ್ಬವೆಂದು ಆಚರಿಸಲಾಗುತ್ತೆ. ಹಾಗಾಗಿ ನೀವು ಕೂಡ ಈ ವರಮಹಾಲಕ್ಷ್ಮಿಯ ಹಬ್ಬದಂದು ಈ ವಿಡಿಯೋವನ್ನು ತಿಳಿಸುವ ವಿಧಿವಿಧಾನಗಳನ್ನ ಅನುಸರಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನದ ಎಲ್ಲ ಕಷ್ಟಗಳಿಂದ ದೂರವಾಗಿ ಸುಖ, ಸಂಪತ್ತು, ನೆಮ್ಮದಿ ನಿಮ್ಮದಾಗಿಸಿಕೊಳ್ಳಿ. ಶ್ರಾವಣ ಮಾಸದ ನಾಗರ ಪಂಚಮಿ ಹಬ್ಬವಾದ ನಂತರ ಪೌರ್ಣಮಿಗಿಂತ ಮುಂಚೆ ಬರುವಂತಹ ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಲಾಗುತ್ತೆ. ತಾಯಿ ವರಮಹಾಲಕ್ಷ್ಮಿ ಭಗವಾನ್ ಶ್ರೀ ಹರಿ ವಿಷ್ಣುವಿನ ಪತ್ನಿ. ಈ ಹಬ್ಬದಂದು ಈ ಸಂದರ್ಭದಲ್ಲಿ ಮಹಿಳೆಯರು ಸಮೃದ್ಧಿ ಮತ್ತು ಸಂಪತ್ತಿನ ಪೂರೈಕೆದಾರೆ ಲಕ್ಷ್ಮೀ ದೇವಿಯನ್ನ ಪೂಜಿಸ್ತಾರೆ. ಇದು ಆಚರಣೆ ಮತ್ತು ಕಟ್ಟುನಿಟ್ಟಾದ ಆಚರಣೆಯಾಗಿದೆ. ಇದನ್ನ ವಿವಾಹಿತ ಮಹಿಳೆಯರು ಮಾತ್ರ ಅನುಸರಿಸುತ್ತಾರೆ. ವರಮಹಾಲಕ್ಷ್ಮಿ ವ್ರತ 2025 ಯಾವಾಗ? ಈ ಹಬ್ಬವನ್ನ ಹಿಂದೂ ಮಾಸದ ಶ್ರಾವಣ ಹುಣ್ಣಿಮೆಯ ದಿನ ಮೊದಲ ಶುಕ್ರವಾರ ಆಚರಿಸಲಾಗುತ್ತೆ. ಅಂದ್ರೆ ಶ್ರಾವಣದ ಕೊನೆಯ ಶುಕ್ರವಾರವನ್ನ ವರಮಹಾಲಕ್ಷ್ಮಿ ವ್ರತ ಎಂದು ಕರೆಯಲಾಗುತ್ತೆ. ಈ ವರ್ಷ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ 8, 2025ರಂದು ಆಗಿದೆ. ಸಿಂಹಲಗ್ನ ಪೂಜೆ ಮುಹೂರ್ತ ಅಂದ್ರೆ ಬೆಳಿಗ್ಗೆ 6:29 ಇದರಿಂದ 8:46ರವರೆಗೆ. ವೃಶ್ಚಿಕ ಲಗ್ನ ಪೂಜೆ ಅಂದ್ರೆ ಮಧ್ಯಾಹ್ನ 1:22ರಿಂದ 3:41ರವರೆಗೆ. ಕುಂಭ ಲಗ್ನ ಪೂಜೆ ಮುಹೂರ್ತ ಸಂಜೆ 7:27ರಿಂದ ರಾತ್ರಿ 8:54ರವರೆಗೆ. ವೃಷಭ ಲಗ್ನ ಪೂಜಾ ಮುಹೂರ್ತ ಅಂದ್ರೆ ಮಧ್ಯರಾತ್ರಿಯಿಂದ 1:55 ಬೆಳಗಿನ ಜಾವ ಅಂದ್ರೆ ಆಗಸ್ಟ್ 9ರವರೆಗೆ. ಲಕ್ಷ್ಮೀ ದೇವಿಯನ್ನ ಪೂಜಿಸಲು ಉತ್ತಮ ಸಮಯವೇನು ಅಂದ್ರೆ ಸ್ಥಿರ ಲಗ್ನದ ಸಮಯದಲ್ಲಿ. ನಂಬಿಕೆಗಳ ಪ್ರಕಾರ ಸ್ಥಿರ ಲಗ್ನದಲ್ಲಿ ಲಕ್ಷ್ಮಿಯನ್ನ ಪೂಜಿಸೋದ್ರಿಂದ ದೀರ್ಘಾವಧಿಯ ಸಮೃದ್ಧಿಗೆ ಕಾರಣವಾಗುತ್ತದೆ ಎನ್ನಲಾಗ್ತದೆ.
ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸೋದು ಹೇಗೆ? ವರಮಹಾಲಕ್ಷ್ಮಿ ವ್ರತದ ಸಮಯದಲ್ಲಿ ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನ ಪೂಜಿಸೋ ರೀತಿಯಲ್ಲಿಯೇ ಪೂಜಿಸಲಾಗುತ್ತೆ. ಮಹಿಳೆಯರು ದೇವಿಯ ಪ್ರತಿನಿಧಿಗಳಾಗಿ ಪರಸ್ಪರ ಗೌರವಿಸ್ತಾರೆ. ಹಬ್ಬದ ದಿನದಂದು ಮುಂಜಾನೆ ಎದ್ದು ಮನೆಯನ್ನ ಶುಚಿಗೊಳಿಸಿ ರಂಗೋಲಿ, ತಳಿರು ತೋರಣಗಳಿಂದ ಅಲಂಕರಿಸಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ತೊಟ್ಟು ನೈವೇದ್ಯವನ್ನು ತಯಾರಿಸಲಾಗುತ್ತೆ. ಸಣ್ಣ ಉಕ್ಕಿನ ಬಿಂದಿಗೆ ಅಥವಾ ಬೆಳ್ಳಿ ಚಂಬನ್ನ ಕಳಶದ ರೂಪದಲ್ಲಿ ಇಟ್ಟು ಅದರಲ್ಲಿ ನೀರನ್ನ ತುಂಬಿಸಿ ಅದಕ್ಕೆ ಸ್ವಲ್ಪ ಖರ್ಜೂರ ಮತ್ತು ದ್ರಾಕ್ಷಿಯನ್ನ ಹಾಕಬೇಕು. ಬಳಿಕ ತಟ್ಟೆಯಲ್ಲಿ ಅಕ್ಕಿಯನ್ನ ಹರಡಿ ಅದರಲ್ಲಿ ಕಳಶವನ್ನ ಇಟ್ಟು ಮಾವಿನ ಎಲೆ ಹಾಗೂ ವೀಳ್ಯದೆಲೆಯನ್ನ ಕಳಶದ ಸುತ್ತ ಜೋಡಿಸಬೇಕು. ಅದರ ಮೇಲೆ ಅರಿಶಿನ ಹಚ್ಚಿದ ತೆಂಗಿನಕಾಯಿನ ಇಟ್ಟು ಅದಕ್ಕೆ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆ ಉಡಿಸಿ ಒಡವೆಗಳನ್ನ ಹಾಕಿ ಅಲಂಕರಿಸಬೇಕು. ಲಕ್ಷ್ಮಿಗೆ ಪ್ರಿಯವಾದ ಧಾನ್ಯವೆಂದರೆ ಕಡಲೆಬೇಳೆ. ಆದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನೈವೇದ್ಯಕ್ಕೆ ಕಡಲೆಬೇಳೆಯಿಂದ ತಯಾರಿಸಿದ ಪಾಯಸ, ಹೋಳಿಗೆ ಇತ್ಯಾದಿ ಸಿಹಿ ತಿನಿಸುಗಳನ್ನು ದೇವರಿಗೆ ಅರ್ಪಿಸ್ತಾರೆ. ವ್ರತದ ನೇಮದ ಪ್ರಕಾರ ಪೂಜೆಯ ಸಿದ್ಧತೆಗಳೆಲ್ಲ ಆದ ನಂತರ ಮೊದಲು ವಿಘ್ನ ನಿವಾರಕ ಗಣಪತಿಯನ್ನ ಪೂಜಿಸ್ತಾರೆ. ಇದಾದ ಮೇಲೆ ವರಮಹಾಲಕ್ಷ್ಮಿ ವ್ರತವನ್ನ ಆರಂಭಿಸ್ತಾರೆ. ಮನೆಗೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಸಿಹಿ ಕೊಡ್ತಾರೆ. ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕದ ವಿವಾಹಿತ ಮಹಿಳೆಯರು ಈ ಉಪವಾಸವನ್ನ ಆಚರಿಸ್ತಾರೆ. ವರಮಹಾಲಕ್ಷ್ಮಿ ವ್ರತದ ಮಹತ್ವವೇನು? ಒಮ್ಮೆ ಶಿವ ಪಾರ್ವತಿಯರು ಏಕಾಂತದಲ್ಲಿ ಮಾತನಾಡುತ್ತಿದ್ದಾಗ ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದರೆ ಶ್ರೇಷ್ಠ ಎಂದು ಜಗಜ್ಜನಿಯಾದ ಪಾರ್ವತಿ ಕೇಳುತ್ತಾರೆ. ಆಗ ಸ್ವತಃ ಈಶ್ವರನು ವರಮಹಾಲಕ್ಷ್ಮಿ ವ್ರತವೇ ಅತ್ಯಂತ ಶ್ರೇಷ್ಠವಾದ ವ್ರತ ಎಂದು ತಿಳಿಸ್ತಾನೆ. ಲಕ್ಷ್ಮಿಯನ್ನ ಮಹಾಲಕ್ಷ್ಮಿಯ ಅವತಾರವೆಂದು ಪರಿಗಣಿಸಲಾಗುತ್ತೆ. ಈ ಉಪವಾಸವನ್ನ ಆಚರಿಸೋದ್ರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಮತ್ತು ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ಪ್ರೀತಿ ಉಳಿಯುತ್ತದೆ ಅನ್ನೋ ನಂಬಿಕೆ ಇದೆ.